ನಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳುವ ವ್ಯಕ್ತಿಗಳಿದ್ದಾಗ ಮಾತ್ರ ನಾವು ನಾವು ಸರಿಯಾದ ರೀತಿಯಲ್ಲಿ ಅವರಿಗೆ ಸಲಹೆ ಸೂಚನೆಯನ್ನು ಕೊಡಬೇಕು. ಅವರಿಗೆ ಅರ್ಥ ಆಗದೇ ಇದ್ದರೆ, ನಮ್ಮ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲಾಗದಿದ್ದರೆ ನಾವು ಅವರ ಜೊತೆ ಮಾತನಾಡುವುದರಿಂದ ಉಪಯೋಗ ಇಲ್ಲ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಅದೇ ಹೇಳ್ತಾರಲ್ಲ, ಕತ್ತೆಯ ಮುಂದೆ ಕಿಂದಿರಿ ಬಾರಿಸಿದ ಹಾಗೆ ಆಗುತ್ತದೆ, ಗೋರ್ಗಲ್ಲ ಮೇಲೆ ಮಲೆ ಸುರಿದಂತಾಗುತ್ತದೆ ಎಂಬಂಥ ಮಾತುಗಳನ್ನು ನೀವು ಕೇಳಿರ್ಬೋದು. ಅಂದರೆ ಒಬ್ಬ ವ್ಯಕ್ತಿ ಯಾಕಾಗಿ ನಮ್ಮ ಬಳಿ ಬಂದ, ಅವನೇ ನಮ್ಮ ಮಾ ನಮ್ಮಲ್ಲಿ ನಂಬಿಕೆ ಇದೆಯೇ, ನಮ್ಮ ಮಾತಿನಲ್ಲಿ ನಂಬಿಕೆ ಇದೆಯೇ ಎಂಬುದನ್ನು ತಿಳಿದುಕೊಂಡಾಗ ನಮಗೆ ಅವರಿಗೆ ಏನಾದರೂ ಸಲಹೆ ಕೊಡಬೇಕನ್ಸುತ್ತೆ. ಕೆಲವೊಮ್ಮೆ ಮೌನದಲ್ಲಿಯೂ ಅರ್ಥ ಇರುತ್ತೆ ಅಂತ ತಿಳ್ಕೊಳ್ತೇವೆ. ಅದನ್ನು ಅರ್ಥ ಮಾಡಿಕೊಳ್ಳಬಲ್ಲ ತಿಳುವಳಿಕೆ ಇದ್ದವರು ಮಾತ್ರ ಅರ್ಥ ಮಾಡಿಕೊಳ್ಳುವುದು. ಆದ್ದರಿಂದ ಯಾ ಯಾರನ್ನಾದ್ರೂ ನೋಡಿದಾಗ ಅಥವಾ ಅವರ ಕಷ್ಟದಲ್ಲಿದ್ದಾಗ ನಾವು ಮೌನ ವಹಿಸುವುದು ಒಳ್ಳೆಯದು. ಯಾಕಂದರೆ ಅವರಿಗೆ ನಮ್ಮ ಸಲಹೆ ಸೂಚನೆಗಳ ಅವಶ್ಯಕತೆ ಇರುವುದಿಲ್ಲ. ಅವರು ಬೇರೆ ರೀತಿಯ ಏನಾದರೂ ನಿರೀಕ್ಷೆ ಮಾಡಿರುತ್ತಾರೆ, ನಮ್ಮಿಂದ ಅದನ್ನು ಮಾಡಲು ಸಾಧ್ಯವಿರುವುದಿಲ್ಲ. ಆದುದರಿಂದ ನಾವು ಮೌನವಾಗಿರುವುದೇ ಲೇಸು. ಆದರೆ ಅದರ ಬಗ್ಗೆ ಅರ್ಥ ಇಲ್ಲದಿದ್ದವರು, ಅದರ ಬಗ್ಗೆ ತಿಳುವಳಿಕೆ ಇಲ್ಲದಿದ್ದವರು ಅದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅದಕ್ಕೂ ನಾವು ತಲೆ ಕೆಡಿಸಿಕೊಳ್ಳಬೇಕಾಗಿ. ಯಾರು ನಮ್ಮ ಬಗ್ಗೆ ಅವರಿಗೆ ನಂಬಿಕೆ ಇರಬೇಕು, ನಮ್ಮ ಮಾತಿನ ಬಗ್ಗೆ ಅವರಿಗೆ ವಿಶ್ವಾಸ ಇರಬೇಕು, ಅನ್ ಅಂಥವರಿಗೆ ಮಾತ್ರ ನಾವು ಏನಾದರೂ ಸಲಹೆ ಸೂಚನೆ ಕೊಡಲು ಸಾಧ್ಯ. ನಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳುವವರ ಜೊತೆಗೆ ಹೆಚ್ಚು ಮಾತನಾಡಬೇಕಾಗಿಲ್ಲ, ಕಡಿಮೆ ಮಾತನಾಡಿದ್ರೆ ಸಾಕು, ಅವರು ಅದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅರ್ಥ ಮಾಡಿಕೊಳ್ಳದೇ ಇರುವವರಿಗೆ ನಾವು ಎಷ್ಟೇ ಹೇಳಿದರೂ ಉಪಯೋಗ ಇಲ್ಲ. ಆದುದರಿಂದ ಅವರ ಜೊತೆ ನಾವು ಹೆಚ್ಚಿಗೆ ಏನು ಮಾತನಾಡಬೇಕಾದ ಅವಶ್ಯಕತೆ ಇಲ್ಲ. ಯಾರಿಗೆ ಕಷ್ಟ ಇದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡಾಗ, ನಾವು ಯಾ ಅವರಿಗೆ ಸಹಾಯ ಮಾಡಬೇಕಂತ ನಮಗೆ ತಿಳುವಳಿಕೆ ಇದ್ದಾಗ ನಾವು ಅವರಿಗೆ ಸಹಾಯ ಮಾಡ್ಬೋದು. ಆದ್ದರಿಂದ ಕಂಡ ಕಂಡವರಿಗೆಲ್ಲ ನಾವು ಸಹಾಯ ಮಾಡ್ತೇನೆ ಅಂತ ಹೋದರೆ ನಾವೇ ಮೂರ್ಖರಾಗ್ತೇವೆ, ನಾವೇ ಅವರ ಎದುರು ಏನೂ ಅಲ್ಲದಂತಹ ವ್ಯಕ್ತಿ ಆಗ್ತೇವೆ. ಆದ್ದರಿಂದ ಯಾರಿಗೆ ಅದರ ಅವಶ್ಯಕತೆ ಇದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಪ್ರತಿಯೊಬ್ಬರಿಗೂ ಇರಬೇಕು. ಆ ವ್ಯಕ್ತಿ ಏನು, ಆ ವ್ಯಕ್ತಿ ಬೇಕಾಗಿದೆಯಾ, ಅವನು ಯಾವುದಾದ್ರೂ ಕಷ್ಟದಲ್ಲಿ ಇದೆಯೇನೆ, ಅವನ ಕಷ್ಟಕ್ಕೆ ಕಾರಣ ಏನು ಮುಂತಾದ ವಿಚಾರಗಳನ್ನು ತಿಳಿದುಕೊಂಡ ಮೇಲೆ ಅಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಬೇಕು. ನಾವು ಯಾವಾಗಲೂ ವ್ಯಕ್ತಿಗಳ ಬಗ್ಗೆ, ಅವರ ಬದುಕಿನ ಬಗ್ಗೆ ನಾವು ಅರ್ಥ ಮಾಡಿಕೊಂಡು ತಿಳುವಳಿಕೆ ಇದ್ದರೂ ಮಾತ್ರ ನಾವು ಅವರಿಗೆ ಸಹಾಯ ಮಾಡುವಂತಹ ಅಥವಾ ನಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ಇದ್ದಾಗ ಮಾತ್ರ ನಾವು ಅವರಿಗೆ ಸ್ವಲ್ಪ ಮಾತಿನಲ್ಲಿ, ಕೆಲವೇ ಮಾತಿನಲ್ಲಿ ನಾವು ಅವರಿಗೆ ಬೇಕಾದ ಸಲಹೆ ಸೂಚನೆ ಕೊಡಬಹುದು. ನಮ್ಮ ಮಾತನ್ನು ಉಡಾ ಉಡಾಫೆ ಅಂತ ತಿಳ್ಕೊಂಡಂಥ ವ್ಯಕ್ತಿಗಳಿಗೆ ಅವರ ಜೊತೆಯಲ್ಲಿ ನಾವು ಹೆಚ್ಚಿಗೆ ಮಾತನಾಡುವುದರಿಂದನೂ ಉಪಯೋಗ ಇಲ್ಲ, ಮಾತನಾಡದಿದ್ದರೂ ಉಪಯೋಗ ಇಲ್ಲ. ಆದುದರಿಂದ ಮೌನವಾಗಿರುವುದು ಒಳ್ಳೆಯದು. ಹೀಗೆ ಸಮಯ ಸಂದರ್ಭ ಅರಿತು ನಡೆದುಕೊಳ್ಳಲು ತಿಳಿದುಕೊಂಡಾಗಲೇ ನಾವು ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಇರಲು ಸಾಧ್ಯ ಎಂಬುದನ್ನು ಅರಿತುಕೊಂಡರೆ ಜೀವನದಲ್ಲಿ ನಾವು ಉತ್ತಮ ವ್ಯಕ್ತಿಗಳಾಗಿ ಬದುಕಲು ಸಾಧ್ಯ.